ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ಲಿಂಗಾಯತರು ಲಕ್ಷ್ಯದಲ್ಲಿ ಇಡಬೇಕಾದ ವಿಷಯಗಳು. ಇಷ್ಟಲಿಂಗವನ್ನು ಸದಾಕಾಲ ಅಂಗದ ಮೇಲೆ ಧರಿಸಬೇಕು. ದೇಹದಿಂದ ಒಂದು ನಿಮಿಷವೂ ಅಗಲಿಸಬಾರದು. ಲಿಂಗಕ್ಕೆ ಮುಡಿಚಟ್ಟು ಮೈಲಿಗೆ ಇರುವುದಿಲ್ಲ. ಇತರರು ಮುಟ್ಟಿದರೆ ಮೈಲಿಗೆಯಾಗುವುದು ಎಂದು ಭಾವಿಸಿ ತೆಗೆದಿಡುತ್ತಾರೆ. ಇದು ಶುದ್ಧ ತಪ್ಪು. ಜ್ಯೋತಿ ಎಂದಾದರೂ ಕತ್ತಲೆಗೆ ಹೆದರುವುದೇ? ವಿಭೂತಿ ಮೂರು ಬೆರಳುಗಳಿಂದ ಯಾವಾಗಲೂ ಹಣೆಯ ಮೇಲೆ ಧರಿಸಿಕೊಂಡಿರಬೇಕು. ಶರೀರದ ಮೇಲೆ ಒಂದು ರುದ್ರಾಕ್ಷಿಯಾದರೂ ಇರಲೇಬೇಕು. ಪ್ರತಿನಿತ್ಯ ಊಟ ಮಾಡುವ ಆಹಾರ, ಕುಡಿಯುವ ನೀರು ಮೊದಲಾದವುಗಳನ್ನು ಲಿಂಗಾರ್ಪಿತ ಮಾಡಿ ಉಪಯೋಗಿಸಬೇಕು. ಪ್ರಸಾದ ಮುಗಿದ ನಂತರ ತಟ್ಟೆ ತೊಳೆದುಕೊಂಡು ಕುಡಿಯಬೇಕು ತಟ್ಟೆ ತೊಳೆದು ಕುಡಿಯಬೇಕು. ಕಾರಣ ಅದು ಲಿಂಗಕ್ಕೆ ಅರ್ಪಿತವಾಗಿರುತ್ತದೆ, ಚೆಲ್ಲಬಾರದು. ಆಹಾರ ಉಳಿತಾಯದ ಯೋಜನೆಯೂ ಇದರಲ್ಲಿ ಅಡಗಿದೆ, ರಾಷ್ಟ್ರದ ಹಿತವೂ ಇದೆ. ಯಾವುದೇ ಆಮಂತ್ರಣ ಪತ್ರಿಕೆ ಮುದ್ರಿಸುವಾಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಎಂಬ ಮಂತ್ರವನ್ನು ಆರಂಭದಲ್ಲಿ ಮುದ್ರಿಸಬೇಕು. ಬಸವ ಧರ್ಮೀಯರು, ಬಸವ ತತ್ವ ತತ್ವಾನುಯಾಯಿಗಳು ವಾರಕ್ಕೊಮ್ಮೆ ಒಂದೆಡೆ ಸೇರಿ ಸಾಮೂಹಿಕ ಪ್ರಾರ್ಥನೆ ಮಾಡಬೇಕು. ಬಸವ ಜಯಂತಿ, ಅಕ್ಕನ ಜಯಂತಿ ಹಾಗೂ ಇತರ ಶರಣ ಸ್ಮರಣೋತ್ಸವಗಳನ್ನು ಆಚರಿಸಬೇಕು. ಯಾವುದೇ ಶುಭ ಸಮಾರಂಭಗಳಲ್ಲಿ ದುಂದು ವೆಚ್ಚ ಮಾಡುವ ಬದಲು ಚಿಕ್ಕ ಚಿಕ್ಕ ವಚನ ಪುಸ್ತಕಗಳನ್ನು ಪ್ರಕಟಿಸಿ ಜ್ಞಾನ ಪ್ರಸಾರವನ್ನು ಮಾಡಬೇಕು. ವಿಧಾಯಕ ಕಾರ್ಯಕ್ರಮ ಮಾಡುತ್ತಾ ಸಮಾಜಮುಖಿ ಜೀವನ ಕಳೆಯುವುದೇ ಒಳ್ಳೆಯದು. ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ, ಸತ್ಯಕ್ಕಿಂತ ಆಚರಣೆ ಶ್ರೇಷ್ಠ.